ಇವತ್ತು ನಾವು ಕೆಂಪಿನ ಬೇರಿನ ಎಣ್ಣೆಯನ್ನು ಮಾಡೋದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಅರ್ಧ ಲೀಟ್ರ್ ಆಗುವಷ್ಟು ಶುದ್ಧ ಕೊಬ್ಬರಿ ಎಣ್ಣೆಯನ್ನು ಒಂದು ಬಾಣಲೆಯಲ್ಲಿ ತಗೊಂಡ್ಕೊಂಡು ಕಾಯಲಿಕ್ಕೆ ಇಡಬೇಕು. ನಂತರ ಈ ಕಡೆಯಲ್ಲಿ ಈ ಮಂಜಿಷ್ಟ ಅಥವಾ ಕೆಂಪಿನ ಬೇರು ಅಂತಿದೆ, ಅದನ್ನು ಸಣ್ಣದಾಗಿ ಚೂರು ಚೂರು ಮಾಡ್ಕೋಬೇಕು ಕುಟ್ಟಾಣಿಯಿಂದ. ಈಗ ಸಣ್ಣಕ್ಕೆ ತುಂಡಾಗಿದೆ. ಒಂದು ಕುದಿ ಬಂದ ನಂತರ ಆ ಎಣ್ಣೆಗೆ ಈ ಮಾಡಿಟ್ಕೊಂಡಂಥ ಕೆಂಪಿನ ಬೇರಿನ ಚೂರುಗಳನ್ನು ಹಾಕ್ಕೊಳ್ಬೇಕು. ಒಂದು ಎರಡು ಮೂರು ಚಮಚ ಆಗುವಷ್ಟು ಹಾಕ್ಕೊಳ್ಬೇಕು. ನೋಡಿ, ಕ್ರಮೇಣ ಇದು ಕುದಿ ಬರ್ತಾ ಇದ್ದಾಗೆ ಅದರ ಬಣ್ಣ ಕೂಡ ಕೆಂಪಾಗ್ತಾ ಇದೆ, ಎಣ್ಣೆಯ ಬಣ್ಣ. ಎರಡರಿಂದ ಮೂರು ನಿಮಿಷಗಳ ಕಾಲ ಹೀಗೆ ಕುದ್ದ ನಂತರ ಇದನ್ನು ಆಫ್ ಮಾಡಬೇಕು. ನಂತರ ಒಂದು ದಿನಗಳ ಕಾಲ ಹಾಗೆ ಇದನ್ನು ಬಿಟ್ಟು ನಂತರ ಇದನ್ನು ನಿಧಾನವಾಗಿ ಸೋಸ್ಕೊಳ್ಬೇಕು. ಸೋಸಿ ಶುದ್ಧ ಪಾತ್ರೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಇದು ಕೆಂಪಿನ ಬೇರಿನ ಎಣ್ಣೆ. ಮಕ್ಕಳಿಗೆ, ಸಣ್ಣ ಮಕ್ಕಳು ಹುಟ್ಟಿದಾಗ ಎಣ್ಣೆ ಮಸಾಜ್ಗೆ ಇದನ್ನು ಯೂಸ್ ಮಾಡ್ಬೋದು. ದೊಡ್ಡವರು ಕೂಡ ಬಾಡಿಯ ಮಸಾಜ್ಗೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಇದರಿಂದ ಚರ್ಮ ಕಾಂತಿಯುಕ್ತವಾಗ್ತದೆ.